ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಗ್ಲೋಬಲ್ ಬ್ರೋಕರೇಜ್ ಫರ್ಮ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟಾಪ್ ಪ್ರಯಾರಿಟಿ ಕೊಡ್ತಿರುವಂತಹ ಒಂಬತ್ತು ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದು ಯಾವ ಬ್ರೋಕರೇಜ್ ಫರ್ಮ್, ಏನ್ ರೇಟಿಂಗ್ ಅನ್ನ ಕೊಡ್ತಾ ಇದ್ದಾರೆ, ಆ ಕಂಪನಿ ಯಾವುದು, ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ಈ ಆರ್ಟಿಕಲ್ ನಿಮಗೆ ಎಕನಾಮಿಕ್ ಟೈಮ್ಸ್ ಅಲ್ಲಿ ಸಿಗುತ್ತೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ಬೇಕಿದ್ರೆ ತಿಳ್ಕೊಳ್ಬಹುದು. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಇವರು ಬೈ ರೇಟಿಂಗ್ ಅಥವಾ ಓವರ್ ವೈಟ್ ರೇಟಿಂಗ್ ಕೊಟ್ಟರು ಅಂದ ತಕ್ಷಣ ನಾವು ಬ್ಲೈಂಡ್ಲಿ ಆ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬಾರ್ದು. ಇದನ್ನ ನಾನು ಯಾವಾಗ್ಲೂ ಕೂಡ ಹೇಳ್ತಾ ಇರ್ತೀನಿ. ನಾವು ಸ್ಟಡಿ ಮಾಡಬೇಕು, ನಮ್ಗೆ ಏನ್ ಅನ್ಸುತ್ತೆ ಆ ಕಂಪನಿಯ ಫ್ಯೂಚರ್ ಪೊಟೆನ್ಶಿಯಲ್ ಬಗ್ಗೆ, ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಜೊತೆಗೆ ಈಗಾಗಲೇ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಆ ಸ್ಟಾಕ್ ಇದ್ರೆ ಖಂಡಿತ ಅದು ನಮ್ಗೆ ಖುಷಿ ಪಡೋ ವಿಚಾರ. ಜೊತೆಗೆ ನಾನಂತೂ ನೋಡೋದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ next five years ten years performance ಯಾವ ರೀತಿ ಇರುತ್ತೆ ಅಂತ. In case next five years ಅಲ್ಲಿ ಒಳ್ಳೆ ಗ್ರೋತ್ ಅಪರ್ಚುನಿಟಿ ಇದೆ ಆ ಸೆಕ್ಟರ್ ಅಲ್ಲಿ ಅಥವಾ ಆ ಕಂಪನಿಯಲ್ಲಿ ಅಂತಂದ್ರೆ ಖಂಡಿತ ಅಂತ ಸ್ಟಾಕ್ ಗಳನ್ನ ನಾವು ಪೋರ್ಟ್ಫೋಲಿಯೋದಲ್ಲಿ ಆಡ್ ಮಾಡಬಹುದು. ಆ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡಿ. ಇದು ಮೊದಲ ಸ್ಟೆಪ್ ಆಗಿರ್ಲಿ. ಕಂಪನಿ ಯಾವುದು ಅಂತ ಗೊತ್ತಾಯ್ತಾ, ನೀವು ಆ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ, ಇತ್ತೀಚಿನ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಹೇಗಿತ್ತು ಸ್ಟಡಿ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡೋದ್ರಿಂದ ನಮ್ಗೆ ಕಂಪನಿಯಲ್ಲಿ ಆಗುವಂತ ಡೆವಲಪ್ಮೆಂಟ್ಸ್ ಗೊತ್ತಾಗೋದೇ ಇಲ್ಲ. ಇನ್ ಕೇಸ್ ನಾವು ಎಕ್ಸಿಟ್ ಆಗ್ಬೇಕು ಅಂದ್ರೆ ಏನೋ ಸಮಥಿಂಗ್ ರಾಂಗ್ ಕಂಡು ಬಂತು ಕಂಪನಿಯಲ್ಲಿ ಅಂತಂದ್ರೆ ಎಕ್ಸಿಟ್ ಆಗ್ಬೇಕು ಅಂತ ಸಂದರ್ಭದಲ್ಲಿ ನಾವು ಕಂಪನಿಯನ್ನ ಸ್ಟಡಿ ಮಾಡೇ ಇಲ್ಲ ಅಂದ್ರೆ ಅದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ಇದು ಫಸ್ಟ್ ಸ್ಟೆಪ್ ಆಗ್ಬೇಕು. ಯಾವ್ದೇ ಕಾರಣಕ್ಕೂ ವಿಡಿಯೋ ನೋಡೋದು, ಸೋಮವಾರ ಮಾರ್ಕೆಟ್ ಓಪನ್ ಆದ ತಕ್ಷಣ ಬೈ ಮಾಡೋದು, ಈ ರೀತಿ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡಿ. ಅದು ಯಾರದೇ ವಿಡಿಯೋ ಆಗಿರ್ಲಿ, ನಂದಾಗಿರ್ಲಿ, ಬೇರೆಯವ್ರದಾಗಿರ್ಲಿ, ಯಾರದೇ ಆಗಿರ್ಲಿ, ಹಾಗೆ ಯಾರೇ ರೆಕಮೆಂಡ್ ಮಾಡಿರ್ಲಿ, ನೀವು ಕಂಪನಿಯನ್ನ ಸ್ಟಡಿ ಮಾಡದೆ ಯಾವುದೇ ಕಾರಣಕ್ಕೂ ಯಾವ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಹಣ ಅದು, ನೀವು ಕಷ್ಟಪಟ್ಟು ದುಡ್ದಿರೋ ಅಂತ ಹಣ, ಅದನ್ನ ನೀವು ಲಾಭ ಮಾಡ್ಲಿಕ್ಕೋಸ್ಕರನೇ ಇನ್ವೆಸ್ಟ್ ಮಾಡೋದು. ಹಾಗಾಗಿ ಕಂಪನಿಯ ಬಗ್ಗೆ ತಿಳ್ಕೊಳ್ಬೇಕು ಫಸ್ಟ್. ಫಾರ್ ಎಕ್ಸಾಂಪಲ್, ನೀವು ಯಾವ್ದಾದ್ರು ಒಂದು ಬಟ್ಟೆಯನ್ನ ತಗೊಳ್ತೀರಿ ಅಂತಂದ್ರೆ ಆ ಬಟ್ಟೆ ಹೇಗಿದೆ, ಬಾಳಿಕೆ ಬರುತ್ತಾ, ಕ್ವಾಲಿಟಿ ಚೆನ್ನಾಗಿದ್ಯಾ ಅಂತ ಚೆಕ್ ಮಾಡ್ತೀರಿ. ನೀವು ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದಾಗ ನಿಮ್ಮ ಫ್ಯೂಚರ್ಗೋಸ್ಕರ ಇನ್ವೆಸ್ಟ್ ಮಾಡ್ತಿದ್ದೀರಿ. ನೀವು ಬಟ್ಟೆಗೆ ಕೊಡುವಂತ ಇಂಪಾರ್ಟೆನ್ಸ್ ಏನಿದೆ ಅದಕ್ಕೆ ನೂರು ಪಟ್ಟು ಇಂಪಾರ್ಟೆನ್ಸ್ ಅನ್ನು ಕೊಡಬೇಕು ಇನ್ವೆಸ್ಟ್ಮೆಂಟ್ ಮಾಡುವಾಗ. ಬಟ್ ತುಂಬಾ ಜನ ಇದನ್ನ ಮಾಡೋದೇ ಇಲ್ಲ. ಬಟ್ಟೆ ತಗೊಳಕ್ ಕೊಡೋ ಅಷ್ಟು ಇಂಪಾರ್ಟೆನ್ಸ್ ಅನ್ನ ಒಂದು ಸ್ಟಾಕ್ ಅಂದ್ರೆ ನಮ್ಮ ಲೈಫ್ ಅನ್ನ ಚೇಂಜ್ ಮಾಡುವಂತ ಕೆಪಬಿಲಿಟಿ ಇರುವಂತ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳುವಾಗ ಮಾಡೋದಿಲ್ಲ. ಇದು ಬಿಗ್ ಮಿಸ್ಟೇಕ್, ಆ ರೀತಿ ಥಿಂಕ್ ಮಾಡದೇ ಇರೋದು. ಓವರ್ ಆಲ್ ನಿಮ್ಮ ಭವಿಷ್ಯನ ಡಿಸೈಡ್ ಮಾಡುತ್ತೆ ನಿಮ್ಮ ಇನ್ವೆಸ್ಟ್ಮೆಂಟ್. ಹಾಗಾಗಿ ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ಆನಂತರ ನಿಮ್ಗೆ ಏನಾದ್ರೂ ಅಲ್ಲಿ ಪಾಸಿಟಿವ್ಸ್ ಇದೆಯಾ ಡಿಸಿಷನ್ ತಗೊಳ್ಳಿ, ಇಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಅದು ಯಾರೇ ರೆಕಮೆಂಡ್ ಮಾಡಿರ್ಲಿ ಅದು ನಮ್ಗೆ ಮ್ಯಾಟರ್ ಆಗೋದಿಲ್ಲ. ನಮ್ಗೆ ಲಾಭ ಕೊಡುತ್ತಾ ಕಂಪನಿ ಅದಷ್ಟೇ ಮ್ಯಾಟರ್ ಆಗ್ಬೇಕು. ಹಾಗಾದ್ರೆ ಈ ಸ್ಟಾಕ್ ಗಳನ್ನ ಕವರ್ ಮಾಡ್ತಿರೋದು ಯಾರು? ನಾನು ಅವಾಗ್ಲೇ ಹೇಳಿದೆ ಗ್ಲೋಬಲ್ ಬ್ರೋಕರೇಜ್ ಫರ್ಮ್ ಅಂತ. ಆ ಗ್ಲೋಬಲ್ ಬ್ರೋಕರೇಜ್ ಫರ್ಮ್ ಯಾವುದು ಅಂತಂದ್ರೆ ಜೆಫರೀಸ್. ನಿಮ್ಗೆ ಗೊತ್ತಿದೆ, ಜೆಫರೀಸ್ ಹಲವಾರು ಮಾರ್ಕೆಟ್ ಗಳಲ್ಲಿ ಸ್ಟಡಿ ಮಾಡುತ್ತೆ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲೂ ಕೂಡ ಇವರು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರ್ತಾರೆ. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತೈದರ ಫೋಕಸ್ ಲಿಸ್ಟ್ ಅಲ್ಲಿರುವಂತಹ ಟಾಪ್ ಒಂಬತ್ತು ಷೇರುಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ.
ಥ್ರೂ ಎಕನಾಮಿಕ್ ಟೈಮ್ಸ್ ನ ಆರ್ಟಿಕಲ್ ಮೂಲಕ. ಗೆಳೆಯರು, ನೋಡಬಹುದು Jefferies Focus List. ಇಲ್ಲಿ ಕೆಲವು ಸ್ಟಾಕ್ ಗಳನ್ನ ನೇಮ್ ಮಾಡಿದ್ದಾರೆ. ಒಂದೊಂದಾಗಿ ಮುಂದೆ ಹೋಗೋಣ, ಎಲ್ಲವೂ ಕೂಡ ಹೇಳ್ಕೊಳ್ಳೋಣ. ಇಲ್ಲಿ ಎರಡು ಸ್ಟಾಕ್ ಗಳು ಮಾತ್ರ ಮೇಜರ್ ಆಗಿ ಟೈಟಲ್ ಅಲ್ಲಿ ಕಾಣ್ತಾ ಇದೆ. ಅದರಲ್ಲೂ nine over weight rated stocks. ಇವರು ಓವರ್ ವೇಟ್ ಅನ್ನ ಕೊಡ್ತಾ ಇದ್ದಾರೆ, ಅಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದಾಗಿರುವಂತಹ ಷೇರುಗಳು ಅಂತ. ಜೊತೆಗೆ ಇವ್ರದ್ದು ಕೂಡ ಒಂದು ಎಸ್ಟಿಮೇಷನ್ ಆಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಅಲ್ಲಿ ಯಾರು ಸಕ್ಸಸ್ ಆಗಕ್ಕಾಗೋದಿಲ್ಲ. ಸಕ್ಸಸ್ ರೇಟ್ ಯಾರ್ದು ಹಂಡ್ರೆಡ್ ಪರ್ಸೆಂಟ್ ಇರೋದಿಲ್ಲ. ಇನ್ ಕೇಸ್ ಅವ್ರದ್ದು ಫಿಫ್ಟಿ ಪರ್ಸೆಂಟ್ ಇದೆ ಅಥವಾ ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಂದ್ರೂ ಅದು ಬೆಸ್ಟ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಯಾಕಂದ್ರೆ ಮಾರ್ಕೆಟ್ ಯಾವತ್ತು ನಾವು ಅಂದ್ಕೊಂಡಷ್ಟು ಈಸಿಯಾಗಿ ಹೋಗೋದಿಲ್ಲ. ಹಾಗಾಗಿ ನೋಡ್ತಾ ಹೋಗೋಣ ಒಂದೊಂದಾಗಿ ಷೇರುಗಳನ್ನು. ಇಲ್ಲಿ ನೋಡಬಹುದು, Global brokerage Jefferies highlights nine Indian stocks in its focus list for twenty twenty five, all carrying an overweight rating. ಈ ಒಂಬತ್ತು ಷೇರುಗಳು ಸಹ ಓವರ್ ವೇಟ್ ರೇಟಿಂಗ್ ಅನ್ನ ಹೊಂದಿರುವಂತವು. The list spans sectors including consumer discretionary, financial, industrials, materials and technology. ಐದು ಸೆಕ್ಟರ್ಸ್ ನ ಷೇರುಗಳಿದಾವೆ. ಒಂಬತ್ತೇ ಷೇರುಗಳು, ಬಟ್ ಐದು ಸೆಕ್ಟರ್ ನ ಷೇರುಗಳಿದಾವೆ. ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಇದೆ, ಫೈನಾನ್ಷಿಯಲ್ಸ್ ಇದೆ, ಇಂಡಸ್ಟ್ರಿಯಲ್ಸ್ ಇದೆ, ಮೆಟೀರಿಯಲ್ಸ್ ಇದೆ ಅಂಡ್ ಟೆಕ್ನಾಲಜಿ ಇದೆ. ಎಷ್ಟು ಸೆಕ್ಟರ್ ನ ಒಂಬತ್ತು ಷೇರುಗಳಿಗೆ ಇವರು ಓವರ್ ವೇಟ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡೋದಾದ್ರೆ ಗೆಳೆಯರೆ, ಮೊದಲಿಗೆ ಜುಬಿಲೆಂಟ್ ಫುಡ್ ವರ್ಕ್ಸ್ ರೇಟಿಂಗ್ ನೋಡಬಹುದು, ಓವರ್ ವೇಟ್. ಮಾರ್ಕೆಟ್ ಕ್ಯಾಪ್ ಇಲ್ಲಿ ಯು ಎಸ್ ಡಾಲರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, five point two billion dollar, around ನಲವತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಜುಬಿಲೆಂಟ್ ಫುಡ್ ವರ್ಕ್ಸ್. ಜೊತೆಗೆ ಲಾಸ್ಟ್ ಟ್ವೆಲ್ ಮಂತ್ ಪರ್ಫಾರ್ಮೆನ್ಸ್, ಅಂದ್ರೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, ಫಾರ್ಟಿ ತ್ರೀ ಪರ್ಸೆಂಟ್ ಅಪ್ ಆಗಿದೆ. ಈ ಲೆಕ್ಕಾಚಾರ ಲಾಸ್ಟ್ ವೀಕ್ ಕ್ಲೋಸಿಂಗ್ ನ ಮೇಲೆ ಕೊಟ್ಟಿದ್ದಾರೆ, ನಿನ್ನೆಯ ಕ್ಲೋಸಿಂಗ್ ಅಲ್ಲ, ಲಾಸ್ಟ್ ವೀಕ್ ಕ್ಲೋಸಿಂಗ್. ಹಾಗಾಗಿ ನಲವತ್ಮೂರು ಪರ್ಸೆಂಟ್ ಅಪ್ ಆಗಿದೆ one year performance. Jubilant Food Works ಅನ್ನ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಅಂದ್ರೆ ನೀವು ಡೊಮಿನೋಸ್ ಪಿಜ್ಜಾ ಏನ್ ನೋಡ್ತೀರಿ, ಅದರ ಫ್ರಾಂಚೈಸಿಯನ್ನ ಹೊಂದಿರುವಂತಹ ಕಂಪನಿ ಇದು ಇಂಡಿಯಾದಲ್ಲಿ. ಜೊತೆಗೆ ಡಂಕಿನ್ ಡೋನಟ್ಸ್ ಫ್ರಾಂಚೈಸಿಯನ್ನು ಕೂಡ ಹೊಂದಿರುವಂತಹ ಕಂಪನಿ ಅಫಿಷಿಯಲ್ ಆಗಿ ಜುಬಿಲೆಂಟ್ ಫುಡ್ ವರ್ಕ್ಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಎರಡ್ ಸಾವಿರದ ಇಪ್ಪತ್ತೊಂದರ ಹೈಯಿಂದ ಈಗಲೂ ಕೂಡ around twenty five percent down ಇದೆ. ಇನ್ನೂ ಕೂಡ ಪೂರ್ತಿ ರಿಕವರ್ ಆಗಿಲ್ಲ. ಬಟ್ ಇತ್ತೀಚೆಗೆ ಒಂದಷ್ಟು ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಮೊದಲನೇ ಸ್ಟಾಕ್ ಜುಬಿಲೆಂಟ್ ಫುಡ್ ವರ್ಕ್ಸ್ ಇದೆ, ಓವರ್ ವೇಟ್ ಕೊಟ್ಟಿರುವಂತಹ ಸ್ಟಾಕ್. ಇನ್ನು ಎರಡನೇ ಸ್ಟಾಕ್ ನಾವು ಬರೋದ್ರೆ ಮಾರುತಿ ಸುಜುಕಿ. ತುಂಬಾ ಜನ ಇದ್ರ ಕಡೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, because stock price ಜಾಸ್ತಿ ಇದೆ ಅಂತ. ಬಟ್ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸ್ಟಾಕ್ ಪ್ರೈಸ್ ಮೇಲೆ ನಮ್ಮ ಇನ್ವೆಸ್ಟ್ಮೆಂಟ್ ಡಿಪೆಂಡ್ ಆಗಬಾರ್ದು, ಕಂಪನಿಯ ಫಂಡಮೆಂಟಲ್ಸ್ ಹಾಗೆ ಫ್ಯೂಚರ್ ಪೊಟೆನ್ಶಿಯಲ್ ಮೇಲೆ ಡಿಪೆಂಡ್ ಆಗ್ಬೇಕು ಅಂತ. ಬಟ್ ಸಣ್ಣ ಇನ್ವೆಸ್ಟರ್ಸ್ಗೆ ಸ್ವಲ್ಪ ಸ್ಟಾಕ್ ಪ್ರೈಸ್ ಜಾಸ್ತಿ ಇದ್ದಾಗ ಕಷ್ಟನೇ ಇನ್ವೆಸ್ಟ್ ಮಾಡ್ಲಿಕ್ಕೆ. ಬಟ್ ಸ್ಟಿಲ್ ಬೇಕಿದ್ರೆ ಸ್ಟಡಿ ಮಾಡಬಹುದು. ಮಾರುತಿ Suzuki India over weight target ಅನ್ನು ಕೊಟ್ಟಿದ್ದಾರೆ. ನಿಯರ್ಲಿ ನಲವತ್ತೆಂಟು ಬಿಲಿಯನ್ ಡಾಲರ್ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last twelve months performance ಅನ್ನು ನೋಡಿದ್ರೆ ಫೋರ್ ಪರ್ಸೆಂಟ್ ಇದೆ. ಹಾಗೆ ನಿನ್ನೆಯ ಕ್ಲೋಸಿಂಗ್ ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಇದು ಫೋರ್ ಪರ್ಸೆಂಟ್ ಮೈನಸ್ ಇದೆ ಆಕ್ಚುಲಿ. ಬಟ್ ನಿಮಗೆ ಗೊತ್ತಿದೆ, ಎಸ್ಪೆಷಲಿ ಮಿಡ್ಲ್ ಕ್ಲಾಸ್ ಬಳಸುವಂತ ಕಾರುಗಳಲ್ಲಿ ಮಾರ್ಕೆಟ್ ಲೀಡರ್ ಅಂತಾನೆ ಹೇಳ್ಬೋದು. ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕಾರುಗಳನ್ನ ಮಾರಾಟ ಮಾಡುವಂತ ಕಂಪನಿ. ಅದೇ ಕಾರಣಕ್ಕೆ ಈ ಕಂಪನಿ ಈಗಲೂ ಕೂಡ ಮುಂಚೂಣಿಯಲ್ಲಿರೋದು. ಇತ್ತೀಚೆಗೆ ಸಾಕಷ್ಟು ಬದಲಾವಣೆಗಳನ್ನು ಕೂಡ ಮಾಡ್ಕೊಳ್ತಾ ಇದೆ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು.
ಮಾರುತಿ ಸುಜುಕಿ ಇಂಡಿಯಾನು ಕೂಡ ಇದು ಎರಡನೇ ಸ್ಟಾಕ್ ಆಗಿದೆ ಇವರ ಓವರ್ ವೈಟ್ ಇಲ್ಲಿರುವಂತದ್ದು. ನಂತರ ಮೂರನೇ ಸ್ಟಾಕ್ ಗೆ ನಾವು ಬರೋದಾದ್ರೆ ಟ್ರೆಂಟ್. ಟಾಟಾ ಗ್ರೂಪ್ ನ ಒಂದು ಕಂಪನಿ ಟ್ರೆಂಟ್. ಇದರ ರೇಟಿಂಗ್ ಕೂಡ ಓವರ್ ವೈಟ್. ಇಪ್ಪತ್ಮೂರು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಟ್ವೆಲ್ವ್ ಮಂತ್ಸ್ ಅಲ್ಲಿ ಟ್ವೆಂಟಿ ಒನ್ ಪರ್ಸೆಂಟ್ ಅಪ್ ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದೆ. ಜೊತೆಗೆ ನವೆಂಬರ್ ಅಲ್ಲಿ ನಿಫ್ಟಿ ಫಿಫ್ಟಿಗೆ ಎಂಟರ್ ಆಯ್ತು. ಜೊತೆಗೆ ಈಗ ಜೂನ್ ಅಲ್ಲಿ ಸೆನ್ಸೆಕ್ಸ್ ತರ್ಟಿಗೂ ಕೂಡ ಎಂಟರ್ ಆಗ್ತಾ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ವರ್ಷದಿಂದ ವರ್ಷಕ್ಕೆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ಬೆಳೀತಾ ಇದೆ. ಹಾಗಾಗಿನೇ ಸ್ಟಾಕ್ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಾ ಇರೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಡೀಟೇಲ್ ಆಗಿ ಟ್ರೆಂಟ್ ಅನ್ನು ಕೂಡ. ನಂತರ ಟೈಟನ್, ಇದು ಕೂಡ ಟಾಟಾ ಗ್ರೂಪ್ ನ ಕಂಪನಿ. ಇದಕ್ಕೂ ಕೂಡ ಓವರ್ ವೇಟ್ ರೇಟಿಂಗ್ ಇದೆ. ಮೂವತ್ತೇಳು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಟ್ವೆಲ್ವ್ ಮಂತ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಟೈಟನ್ ಕಂಪನಿಯನ್ನು ಕೂಡ. ಇದಕ್ಕೂ ಕೂಡ ಜೆಫರೀಸ್ ಅವರು ಓವರ್ ವೇಟ್ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಸ್ಟಾಕ್ ಗೆ ಬಂದ್ರೆ ಬಜಾಜ್ finance. N B F C segment ಅಲ್ಲಿ market leader stock according to market cap ಕೂಡ ನಂಬರ್ ಒನ್ ಸ್ಟಾಕ್. ಅರವತ್ತಾರು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಟ್ವೆಲ್ವ್ ಮಂತ್ಸ್ ಅಲ್ಲಿ ತರ್ಟಿ ಸಿಕ್ಸ್ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಸ್ಲೋ ಅಂಡ್ ಸ್ಟಡಿ ಆಗಿ ಮೂವತ್ತಾರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಈ ವರ್ಷದಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಬಜಾಜ್ ಫೈನಾನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಖಂಡಿತ. ಇದು ಕೂಡ ಒಳ್ಳೆಯ ಕಂಪನಿ, ಜೊತೆಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನಂತರ I C I C I bank, ಇದರ ರೇಟಿಂಗ್ ಕೂಡ ನೋಡಬಹುದು. ಓವರ್ ವೈಟ್. ನೂರ ಇಪ್ಪತ್ತೊಂದು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಮೊತ್ತದ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಟ್ವೆಲ್ವ್ ಮಂತ್ಸ್ ಅಲ್ಲಿ ಟ್ವೆಂಟಿ ಏಟ್ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ, ಅದರಲ್ಲೂ ಪ್ರೈವೇಟ್ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ ಕಂಪನಿ. ಬೇರೆ ಕಂಪನಿಗಳು ಇದಕ್ಕಿಂತ ದೊಡ್ಡ ಕಂಪನಿ ಇದ್ರೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅಲ್ಲಿ ಬಂದಿಲ್ಲ. ಬಟ್ ಪೀರ್ ಕಂಪ್ಯಾರಿಸನ್ ಮಾಡಿದ್ರೆ ಎಲ್ಲ ಬ್ಯಾಂಕ್ ಗಳನ್ನ ಮೀರಿಸಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ company I C I C I bank. Interest ಇರೋರು ಸ್ಟಡಿ ಮಾಡಬಹುದು I C I C I bank ಅನ್ನು ಕೂಡ. ನಂತರ ಇಂಡಿಗೋ ಇಂಟರ್ಗ್ಲೋಬ್ ಏವಿಯೇಷನ್, ಇಪ್ಪತ್ತೈದು ಬಿಲಿಯನ್ ಡಾಲರ್ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡೋದು, ಟ್ವೆಂಟಿ ನೈನ್ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಇತ್ತೀಚೆಗೆ ರಿಸಲ್ಟ್ ಕೂಡ ಬಂದಿತ್ತು. ರಿಸಲ್ಟ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಜೊತೆಗೆ ಇಲ್ಲಿ ಗ್ರೋತ್ ಪೊಟೆನ್ಶಿಯಲ್ ಚೆನ್ನಾಗಿದೆ. ಯಾಕೆಂತಂದ್ರೆ ಏರ್ ಟ್ರಾವೆಲರ್ಸ್ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಡೊಮೆಸ್ಟಿಕ್ ಪ್ಯಾಸೆಂಜರ್ ಟ್ರಾಫಿಕ್ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ಸೆಕ್ಟರ್ ಅಲ್ಲಿ ಖಂಡಿತ ಗ್ರೋತ್ ಗೆ ತುಂಬಾ ಒಳ್ಳೆ ಅವಕಾಶ ಇದೆ. ಬಟ್ ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ ಈ ಸೆಕ್ಟರ್ ಅಲ್ಲಿ ಖರ್ಚುಗಳು ಹೆವಿ ಇರುತ್ತೆ. ಅದನ್ನ ಪ್ರಾಪರ್ ಆಗಿ ಕಂಪನಿಗಳು ಮ್ಯಾನೇಜ್ ಮಾಡಬೇಕಾಗತ್ತೆ. ಆಗ ಮಾತ್ರ ನಾವು ಒಳ್ಳೆ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡಕ್ಕಾಗೋದು. ಇಲ್ಲಿವರೆಗೂ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಇಂಟರ್ಗ್ಲೋಬ್ ಏವಿಯೇಷನ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ಜೊತೆಗೆ ನಮ್ಮ ಇಂಡಿಯಾದಲ್ಲಿ ಏವಿಯೇಷನ್ ಸೆಕ್ಟರ್ ಅಲ್ಲಿ ಎಸ್ಪೆಷಲಿ ವಿಮಾನಯಾನ ಅಂತ ಬಂದ್ರೆ ಮುನ್ನೆಲೆಯಲ್ಲಿ ಬರುವಂತ ಕಂಪನಿ ಲಿಸ್ಟೆಡ್ ಸ್ಪೇಸ್ ಅಲ್ಲಿ ಇಂಡಿಗೋ. ಯಾಕಂದ್ರೆ ಏರ್ ಇಂಡಿಯಾ ಅಂತೂ ಲಿಸ್ಟ್ ಆಗಿಲ್ಲ, unlisted company. InterGlobe Aviation market leader ಅಂತ ನೆನೆಸ್ಕೊಳ್ಳುತ್ತೆ ಲಿಸ್ಟೆಡ್ ಸ್ಪೇಸ್ ಅಲ್ಲಿ. ಇನ್ನು ಸ್ಪೈಸ್ ಜೆಟ್ ಆಗ್ಬೋದು ಅಥವಾ ಬೇರೆ ಕಂಪನಿಗಳು ಇದ್ರೂ ಲೆಕ್ಕಕ್ಕಿಲ್ಲ, ಆ ರೀತಿ ಪರ್ಫಾರ್ಮ್ ಮಾಡ್ತಾ ಇದೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಇಂಟರ್ಗ್ಲೋಬ್ ಏವಿಯೇಷನ್ ಅನ್ನು ಸ್ಟಡಿ ಮಾಡಬಹುದು. ಇದಕ್ಕೂ ಕೂಡ ಇವರು ಓವರ್ ವೇಟ್ ಅನ್ನ ಕೊಟ್ಟಿದ್ದಾರೆ. ನಂತರ ಲಾರ್ಸನ್ ಅಂಡ್ ಟೋಬ್ರೋ, ಖಂಡಿತ ಇದು ಕೂಡ ಒಂದು ಬೆಸ್ಟ್ ಸ್ಟಾಕ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಇನ್ಫ್ರಾಸ್ಟ್ರಕ್ಚರ್ ಸ್ಪೇಸ್ ಅಲ್ಲಿ. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್. ಜೊತೆಗೆ ಇದು ಬರೀ ಇನ್ಫ್ರಾದಲ್ಲಿ ಅಷ್ಟೇ ಅಲ್ಲ, ಒಂದು ಇಂಡಸ್ಟ್ರಿ ಎಲ್ಲ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಆರ್ಡರ್ ಬುಕ್ ತುಂಬಾನೇ ಸ್ಟ್ರಾಂಗ್ ಇರುವಂತಹ ಕಂಪನಿ, ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ ಕಂಪನಿ. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರೋರು ಖಂಡಿತ ಇಂಥ ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಇದಕ್ಕೂ ಕೂಡ ಇವರು ಓವರ್ ವೇಟ್ ಅನ್ನ ಕೊಟ್ಟಿದ್ದಾರೆ. ಐವತ್ತೆಂಟು ಬಿಲಿಯನ್ ಡಾಲರ್ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಜಸ್ಟ್ ಫೋರ್ ಪರ್ಸೆಂಟ್ ಕಾಣ್ತಾ ಇದೆ. ಬಟ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರೋರು ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು, ಎಲ್ ಎನ್ ಟಿ. ನಂತರ ಅಲ್ಟ್ರಾಟೆಕ್ ಸಿಮೆಂಟ್. ಸಿಮೆಂಟ್ ಸೆಕ್ಟರ್ ಅಲ್ಲಿ ಒಂದು ಮೇಜರ್ ಸ್ಟಾಕ್. ಇಲ್ಲೂ ಕೂಡ ಓವರ್ ವೇಟ್ ಇದೆ. ನಲವತ್ತು ಬಿಲಿಯನ್ ಡಾಲರ್ ಮೊತ್ತದ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಟ್ವೆಂಟಿ ಟೂ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ ಅಲ್ಟ್ರಾಟೆಕ್ ಸಿಮೆಂಟ್ ಕೂಡ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಕಂಪನಿ, ಜೊತೆಗೆ ಮಾರ್ಕೆಟ್ ಲೀಡರ್ ಸ್ಟಾಕ್. ಬಟ್ ಇಲ್ಲಿ ಕಾಂಪಿಟೇಷನ್ ಕೂಡ ದೊಡ್ಡ ಮಟ್ಟದಲ್ಲಿರುತ್ತೆ. ಬಟ್ ಒಳ್ಳೆ ಕಂಪನಿ ಅಂತ ಪ್ರೂವ್ ಆಗದೆ ಕಾಂಪಿಟೇಷನ್ ಅನ್ನ ಮೀರಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಾಗ. ಆ ನಿಟ್ಟಿನಲ್ಲಿ ಖಂಡಿತ ಒಳ್ಳೆ ಕಂಪನಿ ಪರ್ಫಾರ್ಮೆನ್ಸ್ ಕೂಡ ಮಾಡ್ತಿರುವಂತದ್ದು. ನಂತರ I T space ಗೆ ಬಂದ್ರೆ ಕೋಫೋರ್ಜ್. ಕೋಫೋರ್ಜ್ಗೂ ಕೂಡ ಇವರು ಓವರ್ ವೇಟ್ ಅನ್ನ ಕೊಟ್ಟಿದ್ದಾರೆ. ಆರು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಟ್ವೆಲ್ವ್ ಮಂತ್ಸ್ ಅಲ್ಲಿ ನೋಡಬಹುದು, ಏಯ್ಟಿ ಪರ್ಸೆಂಟ್ ಅಪ್ ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಈಗಾಗಲೇ ಕಂಪನಿ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ ಇಲ್ಲಿ ಕವರ್ ಮಾಡಿದಂತ ಯಾವುದೇ ಶೇರ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನಿಮ್ಗೊಂದು ಶಾರ್ಟ್ ಲಿಸ್ಟ್ ಅನ್ನ ಕೊಟ್ಟಿದ್ದೀನಿ, ಜೆಫ್ರೀಸ್ ಅವರು ಕೊಟ್ಟಿರುವಂತದ್ದನ್ನ. ಇದನ್ನ ನೀವು ಫರ್ದರ್ ಸ್ಟಡಿ ಮಾಡಿ. ಟೋಟಲ್ ಇಲ್ಲಿ ಹತ್ತು ಶೇರ್ಗಳಿದಾವೆ. ಮೊದಲಿಗೆ ನಾನು ಒಂಬತ್ತು ಅಂತ ಹೇಳಿದೆ, ಹೆಡ್ಲೈನ್ ಅಲ್ಲೂ ಕೂಡ ಒಂಬತ್ತಿತ್ತು. ಬಟ್ ಟೋಟಲ್ ಹತ್ತು ಶೇರ್ಗಳಿದೆ. ಈ ಹತ್ತು ಶೇರ್ಗಳಲ್ಲಿ ನೀವು ಸ್ಟಡಿ ಮಾಡಿದ್ರೆ ಬಹುಶಃ ನಿಮ್ಗೆ ಎರಡು ಶೇರ್ ಇಷ್ಟ ಆಗ್ಬೋದು, ಐದು ಶೇರ್ ಇಷ್ಟ ಆಗ್ಬೋದು, ಅಥವಾ ಒಂದು ಇಷ್ಟ ಆಗದೇನೆ ಇರ್ಬೋದು. ಕಂಪನಿಯನ್ನ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಎಲ್ಲಾನು ಕೂಡ ಬೆಟರ್ ಕಂಪನೀಸ್. ಜೊತೆಗೆ ಮಾರ್ಕೆಟ್ ಫ್ಲಕ್ಚುಯೇಷನ್ಸ್ ಇದ್ದಾಗ ಕೆಲವು ಸಲ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ, ಡೌನ್ ಆಗ್ತವೆ. ಬಟ್ ಯಾವ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೋ ಆ ಕಂಪನಿ ಬೌನ್ಸ್ ಬ್ಯಾಕ್ ಮಾಡುತ್ತೆ. ಹಾಗಾಗಿ ಎಲ್ಲೂ ಸ್ಟಾಕ್ ಗಳು ಬೀಳೋದೇ ಇಲ್ಲ ಅಂತ ಇಲ್ಲ. ಮಾರ್ಕೆಟ್ ಅಲ್ಲಿ ಎಲ್ಲ ಶೇರುಗಳು ಬೀಳ್ತವೆ. ಎಷ್ಟೇ ಒಳ್ಳೆ ಶೇರ್ ಆಗಿದ್ರು ಕೂಡ ಬೀಳುತ್ತೆ. ಬಟ್ ಬಿದ್ದಾಗ ಅದು ಅಪಾರ್ಚುನಿಟಿ ಒದಗಿಸುತ್ತೆ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ. ಅಂತ ಅವಕಾಶವನ್ನ ಬಳಸ್ಕೊಂಡ್ರೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ನಮ್ಗೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಮತ್ತೊಮ್ಮೆ ರೀಕಾಲ್ ಮಾಡ್ಬೋಣ ಎಲ್ಲ ಶೇರ್ಗಳನ್ನ. ಕೋಫೋರ್ಜ್ ಎರಡನೇ ಸ್ಟಾಕ್, ಅಲ್ಟ್ರಾಟೆಕ್ ನಾವು ಹಿಂದಿನಿಂದ ಬರ್ತಾ ಇದೀವಿ ಈಗ. ಮೂರು ಲಾರ್ಸನ್ ಅಂಡ್ ಟೋಬ್ರೋ, ನಾಲ್ಕು ಇಂಟರ್ಗ್ಲೋಬ್ ಏವಿಯೇಷನ್, ಐದು I C I C I bank, ಆರು ಬಜಾಜ್ ಫೈನಾನ್ಸ್, ಏಳು ಟೈಟನ್, ಎಂಟು ಟ್ರೆಂಟ್, ಒಂಬತ್ತು ಮಾರುತಿ ಸುಜುಕಿ, ಹತ್ತು ಜುಬಿಲೆಂಟ್ ಫುಡ್ ವರ್ಕ್ಸ್. ನೋಡಬಹುದು, ಹತ್ತು ಶೇರ್ಗಳಿದ್ದಾವೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಆನಂತರ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಅಲ್ಲಿ ಇನ್ವೆಸ್ಟ್ ಮಾಡಿ. ಯಾವ್ದು ಬೆಟರ್ ಅನ್ಸ್ಲಿಲ್ವಾ, ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ, ಅದ್ರಲ್ಲಿ ಏನ್ ತಪ್ಪಿಲ್ಲ. ಸ್ಟಡಿ ಮಾಡಿ ಡಿಸೈಡ್ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಒಂದ್ ರೂಪಾಯಿಯನ್ನು ಕೂಡ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ ಯಾವ ಸ್ಟಾಕ್ ಅಲ್ಲೂ ಕೂಡ. ಸ್ಟಡಿ ಮಾಡಿದ ನಂತರ ನಿಮ್ಗೆ ಎಲ್ಲಿ ಸ್ಯಾಟಿಸ್ಫೈಡ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.